ಅದನ್ನು ಖಂಡಿಸಿ ಸುಮಾರು ಸಂಘ ಸಂಸ್ಥೆಗಳು ಹಾಗೂ ನಮ್ಮ ಅವರ ಅಭಿಮಾನಿಗಳು ನಮಗೆ ಇಲ್ಲಿ ಬಂದು ಧಮಕಿ ಹಾಕ್ತೀವಿ, ಇದು ಮಾಡ್ತೀವಿ ಇದು ಮಾಡ್ತೀವಿ, ನೀವೇನು ಮಾಡ್ತಾ ಇದ್ದೀರಾ Film chamber ಅವರು ಅಂತೇಳಿ ನಮ್ಗೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮನ್ನೆಲ್ಲ ಆಹ್ವಾನ ಮಾಡಿದ್ವಿ. ಇವತ್ತಿನ ದಿನ ನಮ್ಮ ಎಲ್ಲ ಅಂಗ ಸಂಸ್ಥೆಯವ್ರನ್ನೂ ಇಲ್ಲಿ ಕರೆದು ಚರ್ಚೆ ಮಾಡಿದ್ವಿ. ಎಲ್ಲರೂ ಬಂದಿದ್ದಾರೆ. ನಮ್ಮ ಟಿ ವಿ ಚಾನಲ್ ಅಸೋಸಿಯೇಷನ್ನ ನಮ್ಮ ರವಿ ಅವರು,
ರವಿ ನಿರ್ದೇಶಕ ವಿಶ್ವನಾಥ್,
ನಿರ್ದೇಶಕರ ಸಂಘದ ವಿಶ್ವನಾಥ್ ಅವರು, ನಿರ್ಮಾಪಕರ ಸಂಘದ ಬಣಕರ್ ಅವರು, ಹಾಗೂ ಪ್ರದರ್ಶಕರ ಸಂಘದ ನಮ್ಮ ಕೆ ವಿ ಚಂದ್ರಶೇಖರ್ ಸಾಹೇಬರು, ಹಾಗೂ ಒಕ್ಕೂಟ ಎಡಿ ಎಡಿಟರ್ ಅಸೋಸಿಯೇಷನ್ ವಿತರಕ ಸಂಘದವರು ಬಂದಿದ್ದಾರೆ, ಎಡಿಟರ್ ಅಸೋಸಿಯೇಷನ್ ಅವರು ಬಂದಿದ್ದಾರೆ.
ಪ್ರದರ್ಶಕ ವಿತರಕ ಸಂಘ.
ಎಲ್ಲರೂ ಎಲ್ಲ ಅಂಗ ಸಂಸ್ಥೆಗಳು ಇಲ್ಲಿ ಬಂದು ಮಾತಾಡಿದ್ವಿ ಇಷ್ಟೊತ್ತು. ಅವರೆಲ್ಲರೂ ಒಂದೇ ಒಂದೇ ಅಂತ ಇದ್ದಾರೆ. ಇವರೆಲ್ಲೋ ಒಂದು ದುರಹಂಕಾರಿ ಮಾತುಗಳನ್ನು ಆಡಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಎಲ್ಲ ಎಲ್ಲ ರಂಗದಲ್ಲೂ ಎಲ್ಲೂ ಇವರಿಗೆ ಸಹಕಾರ ಕೊಡಬಾರ್ದು, ನಾನ್ ಕೋಆಪ್ರೇಷನ್ ಮಾಡಬೇಕು ಅನ್ನೋದನ್ನು ಎಲ್ಲರೂ ಎಲ್ಲರೂ ಒಂದೇ ಒಗ್ಗೂಡಲನ್ನು ಹೇಳಿದ್ದಾರೆ. ಅವನು ಮಾಡಿರೋದು ಭಾರಿ ತಪ್ಪು. ನಾವು ನಮ್ಮ ಚೇಂಬರ್ ಕಡೆಯಿಂದ ಇವತ್ತಿನ ದಿನ ಒಂದು ಕಮಿಷನ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ವಿ. ಹಾಗೂ ನಾವು ಅವರು ಯಾರ್ಯಾರು ಬಳಸ್ಕೊಳ್ತಾ ಇದ್ರು ಅವರೆಲ್ಲರೂ ಅವನು ಏನು ಇವತ್ತಿನ ದಿನ ಮಾಡಿದನಲ್ಲ ತಪ್ಪು, ಅದು ಮುಕ್ತರಾಗೋವರೆಗೂ ಕೋರ್ಟಲ್ಲಿ ಆಲ್ರೆಡಿ ಅವ್ರಿಗೆ ಇದೆ, ಆಲ್ರೆಡಿ ಜೈಲಲ್ಲಿದ್ದಾರೆ. ಆ ಮನುಷ್ಯ ಏನು ನಾವು ಕೇಸ್ಗೆಲ್ಲ ಹಾಕ್ತಾ ಇದ್ವಲ್ಲ, ಅದರಲ್ಲಿ ಮುಕ್ತನಾಗೋವರೆಗೂ ಯಾವುದೇ ರೀತಿಯ ನಮ್ಮ ಎಲ್ಲ ಅಂಗಸಂಸ್ಥೆಗಳು ಅವ್ರಿಗೆ ಸಹಕಾರ ಕೊಡೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತಿಂದ ಅವ್ರಿಗೆ ನಾನ್ ಕೋಆಪ್ರೇಷನ್ ಮಾಡ್ತಾಯಿದ್ವಿ. ಯಾವುದೇ ರೀತಿಯ ಅವರು ಇಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸಂಗಿಲ್ಲ.
ಕಿರುತೆರೆ ಸೇರಿ ಎಲ್ಲ
ಕಿರುತೆರೆ ಸೇರಿ ಕಿರುತೆರೆ ಸಂಸ್ಥೆಯ ಅಧ್ಯಕ್ಷರು ಬಂದಿದ್ದಾರೆ, ರವಿಯವರು, ಎಲ್ಲರೂ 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 ಒಂದು ಒಟ್ಟಿಗೆ ನಮ್ಗೆ ಏನು ಇವತ್ತು ನಮ್ಮ ನಾಯಕ ನಟರ ಬಗ್ಗೆ ಮಾತಾಡಿದಾರಲ್ಲ, ಅದು ಸರಿಯಲ್ಲ ಅನ್ನೋದು ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಹಾಗೆ ಬೇರೆ ನಮ್ಮ ಅಂಗಸಂಸ್ಥೆ ಬೇರೆ ಸಂಸ್ಥೆಗಳವರೆಲ್ಲರೂ ನಾಳೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಮೊದಲನೇ ನಮ್ಮನ್ನೆಲ್ಲ ಕರೆದು ಇದನ್ನು ಮಾಡ್ತಾಯಿದ್ವಿ. ಏನಾರ ಇದ್ದರೆ ಕೇಳಿ.
ಇಂತಿಷ್ಟು ಅವಧಿ ಅಂತಿದೆಯಾ ಸರ್?
ಅವ್ರದೇ ಆಡಿಯೋ ಅಂತ,
ಹಾಂ,
ಇಂತಿಷ್ಟು ಅವಧಿನ ಅಥವಾ ಪೂರ್ತಿ ಕಂಪ್ಲೀಟ್ ಇಂತಿಷ್ಟು ಅವಧಿ ಅಂತಿದೆಯಾ ಸರ್? ಇಂತಿಷ್ಟು ವರ್ಷ ಅಂತ?
ಇಲ್ಲ ಇಲ್ಲಮ್ಮ, ನಮ್ಮ ಈಗ ಏನು ನಾವು ನಾವು ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ವಲ್ಲ, ಅವೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರ್ಬೇಕಪ್ಪ.
ಕಾನೂನಲ್ಲಿ ಏನಾಗುತ್ತೋ ತೀರ್ಮಾನ ಅದನ್ನು ಕೊಟ್ಟ
ತೀರ್ಮಾನ ಅದೆಲ್ಲ ಮಾಡ್ಕೊಂಡು ಬರಲಿ.
ಆಡಿಯೋ ಅವ್ರದೇ ಅನ್ನೋದಕ್ಕೆ ಕನ್ಫರ್ಮೇಶನ್ ಏನಾದ್ರು ತಗೊಂಡಿದ್ದೀರಾ ಸರ್ ನೀವು? ಅಂದ್ರೆ ಅದು ಎನ್ನಲಾದ ಇವಾಗ ಕೂಡ ಎನ್ನಲಾದ ಅವರ
ಇಲ್ಲಮ್ಮ ಇಲ್ಲಮ್ಮ, ಅದು
ಮಾತಾಡ್ತೀನಿ.
ವಾಯ್ಸ್ ಎನ್ನಲಾದ ಅಂತ ನಾವುಗಳು ಸುದ್ದಿ ಕೊಡ್ತಾ ಇದ್ದೀವಿ. ಅದು ಕನ್ಫರ್ಮ್ ಹಾಗಾದ್ರೆ ಅಂತ ಹೇಳಿ ಅದ್ರ ಬಗ್ಗೆ ಏನಾದ್ರು.
ನಿಮ್ಮ ಸುದ್ದಿಯ ಆಧಾರದ ಮೇಲೆನೆ ನಾವು ಈ ತರ ತೀರ್ಮಾನ ತಗೊಂಡಿದ್ದೀವಿ.
ಎಸ್ ಎಸ್ ಸೋಷಿಯಲ್ ಮೀಡಿಯಿಂದ ನಾವು ಕೇಳಿಸ್ಕೊಂಡು
ಸುದ್ದಿ ಆಧಾರದ ಮೇಲೆ.
ಇಲ್ಲ, ಅದು ಪೊಲೀಸು ಇದಕ್ಕೆ ಅವರು ಅದನ್ನು ಕ್ರಮ ಅವರು ತಗೊಳ್ತಾರೆ, ಅದನ್ನು ನಾವು ಮಾಡೋದಲ್ಲ, ಅವರು ಅದನ್ನು ಮಾಡ್ತಾರೆ.
ಅದನ್ನು ಇದು ಮಾಡ್ತಾ ಇದ್ದಾರೆ
ಮಾಡಿದ ಮೇಲೆ ನಿಜಾಂಶ ಗೊತ್ತಾಗುತ್ತೆ. ಕೊಡಿ.
ಈಗ ಅವರು ಹೊರಗಡೆ ಬಂದು ಕ್ಷಮೆ ಏನಾದ್ರು ಕೇಳಿದ್ರೆ, ಈಗ ಅವ್ರು ಹೊರಗಡೆ ಬಂದು ಕ್ಷಮೆ ಕೇಳಿದ್ರೆ ಈ ಅಸಹಕಾರ ನೀಡೋದನ್ನ ಹಿಂಗ್ ತಗೋತೀರಾ ಹೇಗೆ?
ಗೋವಿಂದನವ್ರು ಮಾತಾಡ್ತಾರೆ. ಇಲ್ಲ ಇಲ್ಲ, ಈಗ ಕೋರ್ಟಲ್ಲಿ ತೀರ್ಮಾನ ಆಗಬೇಕಲ್ಲ, ಏನು ಕಂಪ್ಲೇಂಟ್ಗಳಾಗಿದೆ ಅವನು ಏನು ಎಲ್ಲರೂ ಸುಮಾರು ಜನ ಆಗ್ತಾಯಿದ್ದಾರೆ, ನೂರಾರು ಜನ ಕೇಸ್ಗಳಾಗ್ತಾಯಿದ್ದಾರೆ.
ಅದು ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತಾರೆ.
ಸರ್, ಕಲಾವಿದರು ಕಲಾವಿದರ ಬಗ್ಗೆ ಕಲಾವಿದ ಮಾತಾಡಿರೋದಿಲ್ಲ, ಕಲಾವಿದರ ಸಂಘನೇ ಇಲ್ಲ.
ಹಾಗೆ ಹೌದು ಸರ್.
ಏನ್ ನಿರ್ಧಾರಗಳಾಗುತ್ತೆ, ಏನೇನಾಗುತ್ತೆ, ಏನ್ ನಡೀತಿದೆ ವಾಣಿಜ್ಯ ಮಂಡಳಿ?
ಸರ್, ಅವ್ರಿಗೂ ಕರೆದ್ವಿ, ಅವರು ನೀವೇನು ತೀರ್ಮಾನ ತಗೊಳ್ತೀವೋ ಅದ್ರದ್ದು ಬದ್ಧವಾಗಿರ್ತೀವಿ ಅಂತೇಳಿ ನಮ್ಮ ದೊಡ್ಡಣ್ಣವ್ರು ಹೇಳಿದ್ದಾರೆ ಸರ್.
ಸರ್ ಸರ್ ಹ್ಞೂ
ಎಲ್ಲ ಮಾತೃ ಸಂಸ್ಥೆ ಅಂಡರ್ಲೇ ಇರುತ್ತೆ.
ನೀವು ಮಾತಾಡಿ ಮಾತಾಡಿ ಇದರಲ್ಲಿ ಮಾತಾಡಿ.
ಸರ್, ಈಗ ಎಲ್ರಿಗೂ ನಮಸ್ಕಾರ. ನಾನೇ ಸ್ವಲ್ಪ ಗೊಂದಲದಲ್ಲಿದ್ದೇನೆ ಇವಾಗ. ಕಮಲ ಕಮಲ್ ಸಿನಿಮಾಗಾಗಿ ವಾಣಿಜ್ಯ ಮಂಡಳಿ ಯಾಕೆ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೆ ಮಾಡ್ತಿದ್ದೀನಿ ಅಂದರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಜೋಗಿ ಮತ್ತು ನನಗೂ ಸುಮಾರು ಮೂವತ್ತು ಮೂವತ್ತೈದು ವರ್ಷದ ಸ್ನೇಹ. ಇವತ್ತು ಅವರು ನಮಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಕೆಲವು ಟೀಕೆಗಳನ್ನು ಮಾಡಿದ್ದಾರೆ. ಅದನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ, ದಯವಿಟ್ಟು ಕ್ಷಮಿಸಬೇಕು.
ಸರ್, ಖಂಡಿತ ಅದೇ ಪ್ರಶ್ನೆನೇ ಕೇಳ್ತಾ ಇದೀವಿ.
ಹಾಂ,
ಮೂರು ಗಂಟೆಗಿದ್ದ ಪ್ರೆಸ್ ಮೀಟ್ ನ ಪ್ರೀಪೋನ್ ಮಾಡುವಂತ ಅವಶ್ಯಕತೆ ಏನಿತ್ತು?
ಅದಕ್ಕೆ ಒಂದು ನಿಮಿಷ,
ಆ ಸಿನಿಮಾಗೋಸ್ಕರ ಮಾಡ್ಬೇಕಾ? ಕನ್ನಡ ಸಿನಿಮಾಗಳಿಗೋಸ್ಕರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದೆ?
ವೆಂಕಟೇಶ್ ಅವ್ರು ಏನು ಹೇಳಿದ್ರಲ್ಲಿ?
ಇಲ್ಲ ಒಂದು ನಿಮಿಷ ಹೇಳ್ಬಿಡ್ತೀನಿ.
ವೆಂಕಟೇಶ್ ಅವ್ರು ವೆಂಕಟೇಶ್ ವೆಂಕಟೇಶ್
ಏನ್ ಹೋರಾಟಗಳು ಮಾಡಿದೆ?
ಅದಕ್ಕೆ
ಏನು
ಅವ್ರು
ನಾನು ಬೆಳಗ್ಗೆ ಇದೇ ವಿಷಯ ಪ್ರಸ್ತಾಪ ಆದಾಗ ನಾನು ಕೇಳಿದೆ,
ಹೇಳಿ ಹೇಳಿ
ವೆಂಕಟೇಶ್ ವೆಂಕಟೇಶ್
ಯಾರಿಗೆ ನಾವು ಯಾರನ್ನೋ P R O Venkatesh fix ಮಾಡಿದ್ವು ಅವ್ರಿಗೆ ಕೇಳಿದೆ, ಹನ್ನೆರಡು ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ಇದ್ದನ್ನ ಪ್ರೀ ಫೋನ್ ಯಾಕೆ ಮಾಡಿದ್ರಿ ಅಂತ ಹೇಳಿ. ಅವರೊಂದು ಮಾತು ಹೇಳಿದ್ರು, ಸರ್ ಗೊತ್ತಿಲ್ಲ, ನಾನು ಹನ್ನೆರಡುವರೆಗೆ ಪ್ರೆಸ್ ಪ್ರೆಸ್ ಮೀಟ್ ಮಾಡಿದ್ದೆ, ಅದು ಯಾರು ಅಲ್ಲಿ ಕಮಲಾ ಹಾಸನ್ದು ನಾಲ್ಕು ಗಂಟೆಗೆ ಇದೆ, ಅದಕ್ಕೋಸ್ಕರ ನಾವು ಯಾರೂ ಬರಲ್ಲ, ದಯವಿಟ್ಟು ಅದನ್ನು ಪ್ರೀ ಫೋನ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಗಲ್ಲ, ನಾವೆಲ್ಲ ಮಾಧ್ಯಮದವರೆಲ್ಲ ನಾವಲ್ಲಿ ಹೋಗಬೇಕು ಅಂತ ಅವ್ರು ಹೇಳಿದ್ರು ಸರ್, ಅದಕ್ಕೋಸ್ಕರ ಪ್ರೀ ಫೋನ್ ಮಾಡಿದೆ ಅಂತ
ಅವ್ರ ಕಡೆ
ಸರ್, ನೀವ್ ಯಾಕೆ ಪ್ರಿಪೇರ್ ಮಾಡಿದ್ರಿ?
ಹೇಳಿದ್ರು. ಇದು ಸತ್ಯನಾ?
ಆ ಸಿನಿಮಾಗೋಸ್ಕರನೇ ಪ್ರಿಪೇರ್ ಮಾಡೋಂತ ಅವಶ್ಯಕತೆ ಇತ್ತ?
ನಾ ಇಲ್ಲ ಸರ್, ನಾವು ಮಾಡಿಲ್ಲ
ಹಾಗಾದ್ರೆ ಬೇರೆ ಭಾಷೆ
ಅಲ್ಲ ಅಲ್ಲ ಒಂದು ನಿಮಿಷ, ಇಲ್ಲ ಒಂದು
ಈಗ
ಸಿನಿಮಾಗಳಿಗೋಸ್ಕರ ಇಷ್ಟೆಲ್ಲ ನೀವು ಕಾಳಜಿ ವಹಿಸೋರು ಕರ್ನಾಟಕ
ನಿಮಿಷ ಒಂದು ನಿಮಿಷ,
ಈಗ
ಸಿನಿಮಾಗಳಿಗೋಸ್ಕರ ಏನ್ ಮಾಡಿದ್ರಿ ಅಂತ ಕೇಳ್ತಾ ಇದಾರೆ ಜನ.
ಅಲ್ಲ ಒಂದು ನಿಮಿಷ ನಾನೇ ಹೇಳ್ತೀನಿ.
ಸರ್.
ಅಲ್ಲ, ಪ್ರೀ ಫೋನ್ ಮಾಡಿದ್ರೆ ಅಂತ ಹೇಳಿದ್ರಿ ನೀವು ಅಲ್ವಾ? ನೀವು ಬರ್ದೇನೆ, ನೀವು ಬರ್ದೇನೆ,
ನಾವ್ಯಾರು ಹೇಳಿಲ್ಲ ಸರ್, ನಮ್ಗ್ಯಾರು ಕೇಳಿಲ್ಲ.
ನಿಮ್ಮ ಪಿ ಆರ್ ಒ ಹೇಳಿದ್ರಲ್ಲ,
ಮಾಧ್ಯಮದವರು ಬರ್ದೇನೆ, ನಾವ್ ಯಾರಿಗೋಸ್ಕರ ಪ್ರೆಸ್ ಮೀಟ್ ಮಾಡೋಣ?
ಸರ್,
ನನಗೆ ಬೇರೆ ಯಾರು ಹೇಳಿಲ್ಲ.
ಯಾಕೆ
ಹಾಗಾದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ತಾಕತ್ತಿದ್ರೆ ಆ ಸಿನಿಮಾದ ಪ್ರೆಸ್ ಮೀಟ್ ನ ಎರಡು ಅವರ್ ಲೇಟ್ ಮಾಡಿ ಅಂತ ನೀವ್ ಹೇಳ್ಬೋದು.
ಮಾಡಿಲ್ಲ ಸರ್.
Madenur manu Manu ಇತ್ತೀಚೆಗೆ ನಟ ಶಿವರಾಜ್ ಕುಮಾರ್, ದರ್ಶನ್, ಧ್ರುವ ಸರ್ಜಾ ಮುಂತಾದವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಗುರವಾಗಿ ಮಾತನಾಡಿದ್ದಾರೆ. ಈ ಕುರಿತು ಮಾಹಿತಿ ನೀಡಲು ಮಧ್ಯಾಹ್ನ ಮೂರು ಗಂಟೆಗೆ ಪತ್ರಿಕಾಗೋಷ್ಠಿ ಎಂಬ ಒಂದು ಆಹ್ವಾನ ಪ್ರಚಾರಕರ್ತರ ಮೂಲಕ ನನ್ನ ಫೋನಿಗೆ ಬಂದು ಬಿತ್ತು. ಅದಾದ ಸ್ವಲ್ಪ ಹೊತ್ತಿಗೆ ಪತ್ರಿಕಾಗೋಷ್ಠಿಯನ್ನು ಹನ್ನೆರಡು ಮೂವತ್ತಕ್ಕೆ ಮುಂದೂಡ ಹಿಂದೂಡಲಾಗಿದೆ. ಯಾಕೆಂದರೆ ಮೂರು ಗಂಟೆಗೆ ಕಮಲ ಹಾಸನ್ ಪತ್ರಿಕಾಗೋಷ್ಠಿ ಇದೆ ಅನ್ನುವ ಸುದ್ದಿಯೂ ಬಂತು. ಈ ಹಿನ್ನೆಲೆಯಲ್ಲಿ ಕೆಲವು ಮಾತು. ಒಂದು, Madenur manu ಯಾರು? ಆತನಿಗೋಸ್ಕರ ಕೇಳಿಸ್ಕೊಳ್ಳಿ, ಆತನಿಗೋಸ್ಕರ ನೂರಾರು ಸಿನಿಮಾ ಪತ್ರಕರ್ತರು ನಾಲ್ಕೈದು ಗಂಟೆ ವ್ಯರ್ಥ ಮಾಡಬೇಕೆ? ಆತ ಸಾಮಾಜಿಕ ಜಾಲತಾಣದಲ್ಲಿ ಶಿವರಾಜ್ ಕುಮಾರ್ ಮತ್ತಿತರ ಬಗ್ಗೆ ಹಗುರವಾಗಿ ಮಾತನಾಡುತ್ತಾರೆ. ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ನೀವೇನು ಕಲಾವಿದರ ಸಂಘದವರೇ? ನಿಮ್ಮದು ದಯವಿಟ್ಟು ನಿಮ್ಮದು ನಿರ್ಮಾಪಕರ, ಹಂಚಿಕೆದಾರರ ಮತ್ತು ಪ್ರದರ್ಶಕರ ಒಕ್ಕೂಟ ಒಕ್ಕೂಟವಲ್ಲವೇ ಒಕ್ಕೂಟವಲ್ಲವೇ? ಇದನ್ನೆಲ್ಲ ಕಲಾವಿದರ ಸಂಘ ನೋಡಿಕೊಳ್ಳುವುದಿಲ್ಲವೇ? ಎರಡು, ಹಿರಿಯ ಕಲಾವಿದರು ನಿಮಗೇನಾದರೂ ದೂರು ಕೊಟ್ಟಿದ್ದಾರೆಯೇ? ಇಲ್ಲದೆ ಹೋದರೆ ಯಾವ ಆಧಾರದ ಮೇಲೆ ಯಾವ ಆಧಾರದ ಮೇಲೆ ನೀವು ಮನು ಮಡೆನೂರ್ ವಿರುದ್ಧ ಕ್ರಮ ಕೈಗೊಳ್ಳುತ್ತೀರಾ? ಮೂರು, ಆ ಮಾತುಗಳನ್ನು ಆಡಿದ್ದು Madenur manu ಅನ್ನುವುದು ನಿಮಗೆ ಖಾತ್ರಿ ಇದೆಯೇ? ಅವನ ಧ್ವನಿಯನ್ನು ಫಾರೆನ್ಸಿಕ್ ವಿಭಾಗಕ್ಕೆ ಕಳಿಸಿದ್ದೀರಾ? ವರದಿ ಬಂದಿದೆಯಾ? ಈ ಈಗ ಎ ಐ ಮೂಲಕ ಯಾರ ಧ್ವನಿಯನ್ನು ಬೇಕಾಗಿ ಬೇಕಿದ್ದರೂ ಮರು ಸೃಷ್ಟಿ ಮಾಡಬಹುದು ಎಂಬುದು ನಿಮಗೆ ಗೊತ್ತಿಲ್ಲವೇ? ನಾಲ್ಕು, Madenur manu ಆಡಿರುವ ಮಾತುಗಳೇ ಅವು ಅಂತ ಗೊತ್ತಾದರೆ ನೀವೇನು ಮಾಡಲಿದ್ದೀರಿ? ಮನುವನ್ನು ಚಿತ್ರರಂಗದಿಂದ ಬ್ಯಾನ್ ಮಾಡುತ್ತೀರಾ? ಆ ಹಕ್ಕು ನಿಮಗೆ ಕೊಟ್ಟವರು ಯಾರು? ದುಡಿಯುವ ಹಕ್ಕು ಕಸಿದುಕೊಳ್ಳುವುದು ಬಹುದೊಡ್ಡ ಅಪರಾಧ ಅನ್ನುವುದು ನಿಮಗೆ ಗೊತ್ತೇ?
ನೋಡಿ, ಇವರು
ಹೀಗೆ ಮಾಡುವ ಮೂಲಕ ನೀವು ಮಹಾನ್ ನಟರಿಗೆ ಅವಮಾನ ಮಾಡಿದ ಮಾಡುತ್ತೀರಿ ವಿನಃ ಅವರ ಗೌರವ ಹೆಚ್ಚಿಸುವುದಿಲ್ಲ. ಐದು, ಹಿರಿಯರು ಸಜ್ಜನರು ಆದ ಶಿವರಾಜ್ ಕುಮಾರ್ ಬಗ್ಗೆ ಯಾರೋ ನಿನ್ನೆ ಮೊನ್ನೆ ಬಂದ ಹುಡುಗನೊಬ್ಬ ಕುಡಿದು ಕುಡಿದು ಇದು ಪತ್ರಕರ್ತ ಮಾತಾಡ್ತಿರೋದು, ನಾನಲ್ಲ, ಕುಡಿದು ಏನೋ ಮಾತಾಡಿರ್ಬೋದು, ನನಗಂತೂ ಅದು ಗೊತ್ತಿರಲಿಲ್ಲ, ಯಾವ ಪತ್ರಿಕೆಗಳಲ್ಲೂ ಅನ್ನುವ ವರದಿಯಾಗಿಲ್ಲ, ಟೆಲಿವಿಷನ್ ಕೂಡ ಅದನ್ನು ಇಗ್ನೋರ್ ಮಾಡಿದೆ. ನೀವು ಈ ಬಗ್ಗೆ ಮಾಹಿತಿ ನೀಡಿ ಅದನ್ನು ಜಗತ್ ಜಾಹೀರಾತು ಮಾಡುವುದಿಲ್ಲವೇ? ನೀವು ಜವಾಬ್ದಾರಿಯುತ ವಾಣಿಜ್ಯ ಮಂಡಳಿಯಾಗಿ ಮುಂದಿನ ವಾರ ನೂರಿನ್ನೂರು ಸ್ಕ್ರೀನ್ಗಳಿಗೆ ಅಪ್ಪಳಿಸುವ ವಾಣಿಜ್ಯ ಅಪ್ಪಳಿಸುವ ಕಮಲ್ ಹಾಸನ್ ತಮಿಳು ಸಿನಿಮೆಯ ಥಗ್ ಲೈಫ್ ಬಿಡುಗಡೆಯಿಂದಾಗಿ ಕನ್ನಡದ ಸಿನಿಮಾಗಳಿಗೆ ತೊಂದರೆ ಆಗುವುದನ್ನು ನಿಜಕ್ಕೂ ತಡೆಯಬೇಕಿತ್ತು. ಆದರೆ ಕಮಲ್ ಹಾಸನ್ ಪ್ರೆಸ್ ಮೀಟ್ ಕರೆದಿದ್ದಾರೆ ಅನ್ನುವ ಕಾರಣಕ್ಕೆ ನಿಮ್ಮ ಪ್ರೆಸ್ ಮೀಟ್ ಸಮಯವನ್ನೇ ಬದಲಾಯಿಸುವಷ್ಟು ದುರ್ಬಲರೇ ನೀವು. ನಿಮ್ಮದು ವಾಣಿಜ್ಯ ಮಂಡಳಿಯಾಗಿ ನೀವು ನಾವು ಮೂರು ಗಂಟೆಗೆ ಪತ್ರಿಕಾಗೋಷ್ಠಿ ಇಟ್ಟುಕೊಂಡಿದ್ದೇವೆ, ಕಮಲ್ ಹಾಸನ್ ಬೇರೆ ಸಮಯ ನೋಡಿಕೊಳ್ಳಲಿ ಅನ್ನಬೇಕಿತ್ತು.
ನಿಮಗೆ ಯಾವುದೊಂದು ಇದಿದೆಯಂತೆ, ಮೊನ್ನೆ ಬರಲೇ ಇಲ್ವಲ್ರಿ? ಎರಡು ಸರಿ ಎರಡು ಸತಿ
ಯಾವುದು
ಅದು ಬಿಟ್ಟು ನಿನ್ನೆ ಮೊನ್ನೆ ಬಂದ
ಪ್ರೆಸ್ನವರು ಎರಡು ಸರಿ ಬರಲೇ ಇಲ್ಲ.
ಹ್ಞೂ
ಹಾಂ, ಅದನ್ನೇ
ಬಡಪಾಯಿ ಮಡೆ
ಬೇಡ, ನಮಗೆ ಮರೆಯೋದು
ಕೇಳಿದೆ.
ಮಡೆ ಮಡೆನೂರು ಮನು ಅವರನ್ನು
ಅಲ್ಲ, ನಮ್ಗೆ ಯಾಕೆ ಮರ್ಯಾದೆ?
ನೀವೇ.
ಅದುಮಿಡಲು ಹೊರಟಿದ್ದೀರಾ? ಕಳೆದ ವಾರ ಬಾನು ಮುಷ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಬಂತು. ಬಾನು ಮುಷ್ತಾಕ್ ಅವರ ಕಥೆಯನ್ನು ಆಧರಿಸಿ ಗಿರೀಶ್ ಕಾಸರವಳ್ಳಿ ಸಿನಿಮಾ ಮಾಡಿದ್ದರು. ಅದಕ್ಕೆ ಮೂರು ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿತ್ತು. ತಾರಾ ಅವರಿಗೆ ಅತ್ಯುತ್ತಮ ನಟಿ ಎಂಬ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟ ಸಿನಿಮಾ ಅದು. ವಾಣಿಜ್ಯ ಮಂಡಳಿ ಬಾನು ಮುಷ್ತಾಕ್ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಿತ್ತು. ನಿಮಗೆ ಅದು ನೆನಪಾಗಲಿಲ್ವೇ? ಕೊನೆಯದಾಗಿ, ವಾರ ವಾರವೂ ಸಿನಿಮಾಗಳು ಬರುತ್ತವೆ ಹೋಗುತ್ತವೆ. ಈ ವರ್ಷ ಬಂದ ನೂರು ಸಿನಿಮಾಗಳ ಪೈಕಿ ಒಂದು ಕೂಡ ದುಡ್ಡು ಮಾಡಿಲ್ಲ.
ನಿರ್ಮಾಪಕ ಕಂಗಲಾಗಿದ್ದಾನೆ. ನಿರ್ದೇಶಕರು ಏನು ಮಾಡುವುದು ತೋಚದೆ ಕೂತಿದ್ದಾರೆ. ಕಲಾವಿದರಿಗೆ ಕೆಲಸ ಇಲ್ಲ. ಇಂಥ ಹೊತ್ತಲ್ಲಿ ಸರ್ಕಾರ ಜೊತೆ ಮಾತಾಡಿ ಓ ಟಿ ಟಿ ಕೇಳುವುದು ಸರ್ಕಾರದ ಮಟ್ಟಬೇಕು ದರವನ್ನು ಇನ್ನೂರು ರೂಪಾಯಿ ಇಳಿಸುವ ಪ್ರಸ್ತಾಪ ಪ್ರಸ್ತಾಪ ಜಾರಿಯಾಗುವಂತೆ ನೋಡುವುದು ಬಿಟ್ಟು ಬೆಟ್ಟ ಅಗೆದು ಕೇಳಿ ಬೆಟ್ಟ ಅಗೆದು ಇಲಿ ಹಿಡಿದರು ಎಂಬಂತೆ Madenur manu ಆಡಿದ ಈ ಮಾತುಗಳ ಬಗ್ಗೆ ಮಾಹಿತಿ ನೀಡಲು ಪತ್ರಿಕಾಗೋಷ್ಠಿ ಕರೆಯುತ್ತಿದ್ದೀರಿ. ಇದು ವಾಣಿಜ್ಯ ಮಂಡಳಿ ಮಾಡಬೇಕಾದ ಕೆಲಸವೇ? ಯೋಚಿಸಿ. ಮೂವತ್ತು ವರ್ಷಗಳಿಂದ ಚಿತ್ರರಂಗದ ಜೊತೆಗಿದ್ದು ವಾಣಿಜ್ಯ ಮಂಡಳಿಯ ಗಣ್ಯಾತಿ ಗಣ್ಯರನ್ನು ಅವರ ಸಾಧನೆಗಳನ್ನು ನೋಡಿದವನಾಗಿ ನೋವಿನಿಂದ ಹೇಳುತ್ತಿದ್ದೇನೆ. Madenur manu ಆಡಿರುವ ಮಾತುಗಳು ತಲುಪದಷ್ಟು ಎತ್ತರದಲ್ಲಿ ಶಿವರಾಜ್ ಕುಮಾರ್, ದರ್ಶನ್, ಧ್ರುವ ಸರ್ಜಾ ಇವರೆಲ್ಲ ಇದ್ದಾರೆ. ದಿನವೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾರೋ ಯಾರಿಗೋ ಯಾರೋ ಯಾರಿಗೋ ಇದ್ದಕ್ಕಿದ್ದಂತೆ ಕೆಟ್ಟದಾಗಿ ಬೈಯುತ್ತಿರುತ್ತಾರೆ. ಅದಕ್ಕೆಲ್ಲ ವಾಣಿಜ್ಯ ಮಂಡಳಿ ಅಂತ ಘನತೆಯುಳ್ಳ ಸಂಸ್ಥೆಗಳು ಪತ್ರಿಕಾಗೋಷ್ಠಿ ಕರೆಯಬಾರದು.
ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ, ಅದಕ್ಕೆ ಏನು ಹೇಳ್ತಾರೆ?
ದೊಡ್ಡ ಸಂಸ್ಥೆಗಳ ದೃಷ್ಟಿ ಮತ್ತು ಧ್ಯೇಯ ಕೂಡ ದೊಡ್ಡದೇ ಆಗಿರಬೇಕು ಅಲ್ಲವೇ? ಈಗ ಇಷ್ಟ ಇದು ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ನಾವು ನೋಡ್ಕೊಂಡ್ ಬಂದಂಥ ಪತ್ರಕರ್ತರು ಜೋಗಿಗಳು.
ನಿಮ್ಮ
ಅವರು ಫೇಸ್ಬುಕ್ ಅಲ್ಲಿ ಬರ್ದಿದ್ರು, ನೀವು ಫೇಸ್ಬುಕ್ ಅಲ್ಲಿ ಆನ್ಸರ್ ಕೊಟ್ಟಿದ್ರು ಆಗಿರ್ತಿತ್ತು. ಈಗ ಇಷ್ಟೆಲ್ಲ
ಯಾಕೆ
ಅದನ್ನ
ಓದೋದು ಏನ್ ಬಂತು ಫೇಸ್ಬುಕ್?
ಸರ್
ಅಲ್ಲ ಅಲ್ಲ ಇನ್ನೊಬ್ರು ಯಾರೋ ವೆಬ್ಸೈಟ್ ಅಲ್ಲಿ
ಯಾಕೆ
ಅದು ಯಾವ್ದೋ ಒಂದು ಪತ್ರಿಕೆಯಲ್ಲಿ ಬಂದಿದ್ಯಾ?
ಬರೆದ್ರು ಅದನ್ನ ಹೇಳೋ ಅವಶ್ಯಕತೆ ಇರಲಿಲ್ಲ.
ಅಲ್ಲಲ್ಲ ಸರ್, ಅಲ್ಲ
ಅದನ್ನ
ಸರ್, ಇಮೇಲಲ್ಲಿ ಬಂದಿದೆ.
ಸರ್, ನಾನು ನಾನು ನಿಮ್ಮ ಸಲಹೆ
ಹಾಂ,
ಅಲ್ಲ, ಕೆಲವರು
ನಿಮ್ಮ ಸಲಹೆ ನಿಮ್ ಇಷ್ಟು ಎಲ್ಲ ಕೆಲವು ಇದ್ದಾವೆ, ಇಷ್ಟು ಗೊಂದಲ ಅವ್ರು ಹೇಳ್ತಾ ಇದ್ದಾರೆ. ಅವ್ರ ಪತ್ರ ಪತ್ರಿಕೋದ್ಯಮಿಗಳು ತಾನೆ, ಅವರೇ ಹೇಳ್ತಾ ಇದ್ದಾರೆ ಇದನ್ನೆಲ್ಲ ಬೆಟ್ಟ ಆಗೋದು ಇಲ್ಲಿ ಹಿಡ್ದಂಗೆ ಇದೆಲ್ಲ ಹಿಡ್ದಾಗ ನಾವೇನು ಗೊಂದಲಕ್ಕೆ ಸಿಕ್ಕಾಕಬೇಕು ಹೇಳಿ
ಅಲ್ಲ ಸರ್, ಫೋನಲ್ಲೇ ನೀವು ಮಾತಾಡ್ಕೋಬೋದಾಗಿತ್ತಲ್ವಾ? ಒಂದು. ಎರಡನೇದು, Madenur manu ಬಗ್ಗೆ ನೀವು ಚಿತ್ರರಂಗದ ಹಿರಿಯರು
ಸರ್? ನಾನು ನಾನೀಗ ಪತ್ರಿಕಾಗೋಷ್ಠಿ ಕರೆದಿದ್ದೆ, ಕರೆದು ಮನು
ಅದನ್ನ ಆಗ್ಲೇ ಹೇಳಿದ್ವಲ್ಲ ಸರ್.
ಅಸಹಕಾರ.
ವಿಷಯ ಮನು ವಿಷಯ ಮಾತಾಡಿದಾಗ ಇಂಥ ವಿಷಯಗಳೆಲ್ಲ ಬಂದಿದ್ದೇವೆ ಅಂತ ಪ್ರಸ್ತಾಪ ಮಾಡೋದಕ್ಕೆ ನಾನು ನಿಮ್ಮ ಮುಂದೆ ಇಟ್ಟನೆ ಹೊರತು ನಾನು ಯಾರನ್ನೂ
ಸರ್, ಅದಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂತದ್ದು
ಕೂಡ ಅವರು ಅವರು
ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರಿಗೂ ರೀಚ್ ಆಗಿದೆ, ಅದು ಅವಶ್ಯಕತೆ ಇಲ್ಲ.
ಯಾವ್ದೋ ಒಂದು ಪೇಪರ್ ಅಲ್ಲಿ ಬಂದಿರುವಂತ
ಸರ್, ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು.
ಅಲ್ಲ, ಅದು ಇದಕ್ಕೇನು ಬೆಲೆನೇ ಇಲ್ವಾ?
ಅಲ್ಲ
ಇದಕ್ಕೇನು ಇದನ್ನ ಇಗ್ನೋರ್ ಮಾಡೋದಾ?
ಅದು ಅವರ ವೈಯಕ್ತಿಕ ಅಭಿಪ್ರಾಯ ಸರ್. ಅದು
ಸರ್, ವೈಯಕ್ತಿಕ ಅಭಿಪ್ರಾಯ
ನೀವೇ ಹೇಳಿ ಸರ್, ಇದನ್ನ ಇಗ್ನೋರ್ ಮಾಡ್ಬೋದಾ?
ಅವರು ಫೇಸ್ಬುಕ್ ಅಲ್ಲಿ ಬರ್ದಿರೋದ್ರಿಂದ ಅವರ ವೈಯಕ್ತಿಕ ಅಭಿಪ್ರಾಯ.
ಸರ್, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ.
ಅಲ್ಲಲ್ಲ ಕೆಲವರು ಅಲ್ಲ ಕೆಲವರು ಇಟ್ಟು ಈಗ ಇದೇ ವಿಚಾರ ಟಿವಿಲಿ ಬರ್ತದೆ.
ಸರ್, ಒಬ್ಬರ ಪತ್ರಕರ್ತರ ಅವತ್ತು ಅವರು ಅವ್ರು ಹಂಗ್ ಬರ್ದಿಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಬರ್ದಿಲ್ಲ,
ಫೇಸ್ಬುಕ್ ಅಲ್ಲಿ ವೈಯಕ್ತಿಕ ಸರ್, ಪರ್ಸನಲ್ ಸರ್, ವೈಯಕ್ತಿಕ ಹೌದು ಹೌದು.
ಅದು ಬರ್ದಿಲ್ಲ ಬರ್ದಿಲ್ಲ.
ಅವ್ರ ಚಾನೆಲ್
ಅದ ಅವರು ಕೆಲವು ನೋಡಿ ನೋಡಿ ನಾನು ನಾನಿಲ್ಲಿ ಅವರನ್ನ ಯಾವುದೇ ಕಾರಣದಲ್ಲೂ
ಈಗ ನಾವು ಅದು ವೈಯಕ್ತಿಕ ಅಂತ ಬಿಡಕ್ಕಾಗತ್ತ ನಮ್ಮ?
ಸಾರಾ ಗೋವಿಂದ್ ಸರ್, ಆನ್ಸರ್ ಹೇಳಿ ಸರ್, ಆನ್ಸರ್ ಅದಕ್ಕೆ ನಿಮ್ಮ ಅಭಿಪ್ರಾಯ ಹೇಳಿ
ಒಂದ್ ನಿಮಿಷ ಯಾರು ಇದ್ರಲ್ಲೂ ಕೂಡ ಅವ್ರನ್ನ ದೂಷಣೆಯನ್ನು ಮಾಡ್ತಾ ಇಲ್ಲ, ಮತ್ತೊಂದಿಲ್ಲ.
ಸರ್. ಈಗ ನೀವೇನ್ ಮಾಡ್ಬೇಕು ಅಂತೀರ ಹೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ ಯಾಕೆಂದ್ರೆ ಅವರು ನನಗೆ ಮೂವತ್ತೈದು ವರ್ಷ ಗೆಳೆಯರು, ಸ್ನೇಹಿತರು, ಅದೆಲ್ಲ ಇದೆ.
ಓಕೆ ಸರ್, ಅವ್ರು ಹೇಳಿದ್ರು ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನೀವೇನ್ ಡಿಸಿಷನ್ ತಗೋತೀರ ಹೇಳಿ ಈಗ.
ಅದೇನೇ ಇರಲಿ, ಕೆಲವು ಸರ್ ಇವಾಗ ಅದು ಏನು ಆಗೋವರೆಗೂ
ಸರ್. ಏನ್ ಡಿಸಿಷನ್?
ಅಧ್ಯಕ್ಷ ಅನೌನ್ಸ್ಮೆಂಟ್ ಮಾಡಿ.
ಏನು ಹೇಳಿದ್ದಾರೆ ಅಸಹಕಾರ ಅನ್ನೋದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಯಾವುದೇ ಕಾರಣದಲ್ಲೂ. ಆದ್ಮೇಲೆ ಈಗ ವಾಣಿಜ್ಯ ಮಂಡಳಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟು ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ.
ಕಂಪ್ಲೇಂಟ್ ಕೊಡ್ತಾ ಇದೀವಿ ಸರ್, ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ವಿ.
ಆ ಕೆಲಸ ನಾವು ಮಾಡ್ತೀವಿ ಸರ್.
ಎಲ್ಲ ಸಂಘ ಸಂಸ್ಥೆ ಅಭಿಪ್ರಾಯದ ಮೇರೆಗೆ.
ಅದು ಯಾವ ರೀತಿ ತಿರುವು ತಗೊಳ್ತಾ ಇದ್ರು ತಗೊಳ್ಳಿ.
ಹಾ,
ಕಾನೂನು ಕಾನೂನು ಪ್ರಕಾರವಾಗಿ ಕಂಪ್ಲೇಂಟ್ ಕೊಡ್ತೀವಿ
ಹೌದು ಹೌದು
ಎಸ್ ಸರ್, ಎಸ್ ಸರ್.
ಅಷ್ಟೇ.
ಹೌದು, ಸರಿ ಸರ್.
ಅಷ್ಟೇ.
ಹಾಂ, ಎದ್ದೇಳ್ರಿ,
ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳ ಅಭಿಪ್ರಾಯದ ಮೇರೆಗೆ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ.
ಎದ್ದೇಳ್ರಿ.